ನಮ್ಮ ಅತ್ತೆ ಮಗಳು ಚಿಕ್ಕ ವಯಸ್ಸಲ್ಲಿ ಮೂಗಲ್ಲಿ ಗೊಣ್ಣೆ ಸುರಿಸ್ಕೊಂಡು ಓಡಾಡ್ತಿದ್ಲು. ಇವಾಗ ಒಳ್ಳೆ ಬೆಣ್ಣೆ ಆದಂಗೆ ಆಗಿದ್ದಾಳೆ. ಆದರೂ ಮೂಗಲ್ಲಿ ಗೊಣ್ಣೆ ಸುರ್ಸೋದು ಬಿಟ್ಟಿಲ್ಲ. ಈ ಎಲ್ಲ ಅಪ್ಪಂದರು ಅಪ್ಪನ ಹೆಸರು ಉಳಿಸೋನ್ನ ಮಗ ಅಂತ ಕರೀತಾರೆ. ಅದೇ ಕೆಡ್ಸೋನ್ನ ಒಂದು ಟ್ಯಾಗ್ಲೈನ್ ಕೊಟ್ಟು ಮಗ ಅಂತ ಕರೀತಾರೆ.
ಏನಂತ?
ಬೋಳಿ ಮಗ. ನಮ್ಮ ಮನೆ ಮೇಲೆ ಬಾಡಿಗೆಗೆ ಬಂದಿರೋ ಆಂಟಿ ಹೆಸರು ಬಂಟಿ. ಅವ್ರು ಇನ್ನೂ ಸಿಂಗಲ್ ಆಗೇ ಇದ್ದಾರೆ, ಒಂಟಿ. ನನ್ನ ಫ್ರೆಂಡು ಅವ್ರ ಜೊತೆ ಆಗಕ್ಕೆ ನೋಡ್ತಾವನೆ ಜಂಟಿ. ಆಮೇಲೆ ಗೊತ್ತಾಗಿದ್ದು ಅವ್ರಿಗೊಂದು ಕಾಲಿಲ್ಲ, ಕುಂಟಿ.
ಯಾರು ಇದಕ್ಕೆ ಹೊಣೆಯೋ, ಯಾರು ಬಯಸದೆ ಕೊನೆಯೋ.
ನಮ್ಮ ತಾತಂದು ಅವಾಗ 2 ಎಕರೆ ಜಮೀನಿತ್ತು. ಆಗ ಯಾರೋ ಒಬ್ಬ ಎರಡು ಬೋಂಡ ತಗೊಂಬಂದಂತೆ. ನಮ್ಮ ತಾತಂಗೆ ಬೋಂಡ ತಿನ್ನೋ ಆಸೆ ಆಗ್ಬಿಟ್ಟು ಅವ ಹಿಂಗೆ ಕರೆದ್ಬಿಟ್ಟು, "ಏ, ನಂಗೊಂದು ಬೋಂಡ ಕೊಡು" ಅಂತ ಕೇಳಿದ್ನಂತೆ. ಅದಕ್ಕೆ ಅವನು ಕೊಡಲ್ಲ ಅಂತ ಹೇಳಿದ್ದಾನೆ. ಅದಕ್ಕೆ ಸರಿ ನೋಡು, ಅಲ್ಲಿ ಗದ್ದೆ ಕಾಣ್ತದಲ್ಲ, ಆ ಗದ್ದೆಲಿ 2 ಕುಂಟೆ ನೀನೇ ಮಾಡಿಕೊ, ನನಗೊಂದು ಬೋಂಡ ಕೊಡು ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಅಂದ್ಬಿಟ್ಟು 2 ಕುಂಟೆ ಜಮೀನು ಮಾಡಿಕೊಂಡು ಅವ್ನು ಬೋಂಡ ಕೊಟ್ಟಿದ್ದಾನೆ ನಮ್ಮ ತಾತಂಗೆ. ನಮ್ಮ ತಾತ ತಿಂದು ಖುಷಿ ಆದಮೇಲೆ ಆತ ಮಾರನೇ ದಿನ ಆ ವಯ್ಯ ದಿನ ಎರಡೆರಡು ಬೋಂಡ ಕೊಟ್ಟಿದ್ದಾನೆ. ಈಗ ಆ ಜಮೀನು ಪೂರ್ತಿ 2 ಎಕರೆ ಆ ಬೋಂಡ ಕೊಟ್ಟಂದೇ ಆಗಿದೆ.